ಸ್ನೇಹಿತರೇ, ರೈತ ಬಾಂಧವರು, ನಿಮ್ಮೆಲ್ಲರಿಗೂ ಇಂದಿನ ಗುಡ್ ನ್ಯೂಸ್ Karnataka ಹತ್ತಿ ಬೆಳೆದಂಥ ರೈತವರು ತಮ್ಮೆಲ್ಲರಿಗೂ ಇವತ್ತಿನ ಹತ್ತಿ ಬೆಲೆ ಏನಾಗಿದೆ ಅಂತ ನೋಡೋಣ. Cottana rate ನೋಡಿ ಸ್ನೇಹಿತರೆ, ಹೊಲಗದ್ದೆಯಲ್ಲಿ ಯಾವ ರೀತಿ ಹತ್ತಿ ಬೆಳೀತಾ ಇದೆ, ಹೆಂಗೈತಿ ನೋಡಿ. ಈ ವಿಡಿಯೋ ಪೂರ್ತಿ ನೋಡಿ. ತಾವು ಯಾರ್ಯಾರು ನನ್ನ ಚಾನಲ್ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. 6800 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಹತ್ತಿ ಬೆಳೆದಂಥ ರೈತರಿಗೆ ಗುಡ್ ನ್ಯೂಸ್. 7000 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ವೈಟ ಸ್ವಲ್ಪ ಕಪ್ಪ ಇದ್ದಿದ್ದು ನೋಡಿ, ಅದರಲ್ಲಿ ರೇಟು ಚೇಂಜಸ್ ಆಗುತ್ತದೆ. 7100 ರೂಪಾಯಿಗೆ ಒಂದು ಕ್ವಿಂಟಲು. ಸ್ವಲ್ಪ ಅದರಲ್ಲೇ ಮೀಡಿಯಮ್ದಾಗೂ ಕಪ್ಪು ವೈಟು 7200 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ಟಾಪ್ ರೇಟ್ ನೋಡೋದಾದರೆ 7300 ರೂಪಾಯಿಗೆ ಒಂದು ಕ್ವಿಂಟಲು, 7400 ರೂಪಾಯಿ ತನಕನೂ ಮಾರಾಟ ಆಗುತ್ತದೆ ಸ್ನೇಹಿತರೆ. ಆದರೆ 7300 ಪಕ್ಕ. ತಾವು ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.